ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಟಿ ಇ ಟಿಗೆ ಕ್ಷಣಗಣನೆ ಆರಂಭವಾಗಿದೆ. ಈ ಸಂದರ್ಭದಲ್ಲಿ ಟಿ ಇ ಟಿ ಬಗ್ಗೆ ನಮಗೆ ಸಾಕಷ್ಟು ಒಂದಿಷ್ಟು ಸಾಮಾನ್ಯವಾದ ಅಥವಾ ಸಹಜವಾದಂತಹ ಡೌಟ್ಸ್ಗಳಿರ್ತವೆ. ಟಿ ಇ ಟಿನ ಬರೆಯೋದಕ್ಕೆ ಏಜ್ ಲಿಮಿಟ್ ಎಷ್ಟಿರುತ್ತೆ, ಎಷ್ಟು ಸಲ ಟಿ ಇ ಟಿನ ಬರೀಬಹುದು, ಒಂದ್ಸಲ ನಾವು ಟಿ ಇ ಟಿನ ಬರೆದು ಕ್ವಾಲಿಫೈ ಆದರೆ ಆ ಸರ್ಟಿಫಿಕೇಟ್ ಎಲ್ಲಿ ತನಕ ವ್ಯಾಲಿಡ್ ಇರುತ್ತೆ, ಟಿ ಇ ಟಿನಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತಾ, ಟಿ ಇ ಟಿಯನ್ನು ಪಾಸ್ ಆಗಬೇಕು ಅಂದರೆ ಎಷ್ಟು ಅಂಕಗಳನ್ನು ನಾವು ಪಡ್ಕೊಳ್ಬೇಕಾಗುತ್ತೆ, ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಟಿ ಇ ಟಿ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಇತ್ಯಾದಿ ಸಾಕಷ್ಟು ರೀತಿಯ ಗೊಂದಲಗಳು ನಿಮ್ಮ ತಲೆನಲ್ಲಿ ಕೂಡ ಇರ್ಬೋದು. ಈ ರೀತಿಯಾದಂತಹ ಸಹಜ ಗೊಂದಲಗಳನ್ನು ಐಡೆಂಟಿಫೈ ಮಾಡಿಕೊಂಡು ಅವುಗಳಿಗೆ ಉತ್ತರಿಸುವಂತಹ ಪ್ರಯತ್ನವನ್ನು ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needsಗೆ ಹೊಸಬರಾಗಿದ್ದರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಉತ್ತರಿಸ್ತಾ ಇರುವಂತಹ ಎಲ್ಲ ಉತ್ತರಗಳು ಕರ್ನಾಟಕ ಸರ್ಕಾರದ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕದ ಕರ್ನಾಟಕ ಟಿ ಇ ಟಿಯ ನೋಟಿಫಿಕೇಶನ್ ಆಧಾರಿತವಾಗಿ ಇರ್ತವೆ. ಎರಡನೇದು ಭಾರತ ಸರ್ಕಾರದ National Council for Teacher Education ಅಥವಾ ಎನ್ ಸಿ ಟಿ ಇಯ ನಿಯಮಾವಳಿಗಳ ಪ್ರಕಾರ ರೂಪಿಸುವ ನಿಯಮಗಳ ಆಧಾರದ ಮೇಲೆ ಇರ್ತವೆ. ಸೊ ಒಟ್ಟಾರೆಯಾಗಿ ಇಲ್ಲಿರುವ ಎಲ್ಲ ಉತ್ತರಗಳು ದಾಖಲೆಯ ಸಮೇತ ಇರ್ತವೆ ಅನ್ನೋದನ್ನು ಅತ್ಯಂತ ಸ್ಪಷ್ಟವಾಗಿ ಇಲ್ಲಿ ನೀವು ಗಮನಿಸಬೇಕಾಗತ್ತೆ. ಮೊದಲನೇ ಒಂದು ಡೌಟು, ಟಿ ಇ ಟಿ ಬರೆಯಲು ವಯೋಮಿತಿ ಎಷ್ಟು ಅಥವಾ ಏಜ್ ಲಿಮಿಟ್ ಎಷ್ಟಿದೆ? ಟಿ ಇ ಟಿಯನ್ನು ಬರೆಯೋದಕ್ಕೆ ಯಾವುದೇ ವಯೋಮಿತಿಯನ್ನು ನಿಗದಿಪಡಿಸಿಲ್ಲ. ಯಾವ ವಯೋಮಾನದವರು ಕೂಡ ಟಿ ಇ ಟಿಯನ್ನು ಬರೆಯೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಹಾಗಾಗಿ ಟಿ ಇ ಟಿಯನ್ನು ಬರೆಯೋದಕ್ಕೆ ಯಾವುದೇ ಏಜ್ ಲಿಮಿಟ್ ಅನ್ನುವಂಥದ್ದಿಲ್ಲ. ನೀವು ಇಪ್ಪತ್ತೈದು ವರ್ಷ ಆಗಿದ್ದರೂ ಬರೀಬಹುದು, ನಲವತ್ತೈದು ವರ್ಷದವರು ಇದ್ರೂ ಕೂಡ ಬರೀಬಹುದು. ಯಾವುದೇ ಏಜ್ ಲಿಮಿಟನ್ನು ಇಲ್ಲಿ ನಿಗದಿಪಡಿಸಲಾಗಿಲ್ಲ. ಎರಡನೇ ಅತ್ಯಂತ ಪ್ರಮುಖವಾದಂತಹ ಒಂದು ಡೌಟ್ ಏನು ಅಂತಂದ್ರೆ, ಟಿ ಇ ಟಿಯನ್ನು ಎಷ್ಟು ಬಾರಿ ಬರೀಬಹುದು? ನಾವೀಗ ಕೆ ಎ ಎಸ್ ಅನ್ನ ಬರಿಬೇಕು ಅಂದ್ರೆ, I A S ಅನ್ನ ಬರಿಬೇಕಂದ್ರೆ ಅಲ್ಲೂ ಕೂಡ ನಮಗೆ ಕೆಲವೊಂದಿಷ್ಟು ಲಿಮಿಟ್ಗಳಿದಾವೆ. ಆದರೆ ಟಿ ಇ ಟಿಯನ್ನು ಬರೆಯೋದಕ್ಕೆ ಯಾವುದೇ ಲಿಮಿಟ್ಸ್ ಇಲ್ಲ, ಅನ್ಲಿಮಿಟೆಡ್ ಚಾನ್ಸಸ್ ಇದ್ದಾವೆ. ಎಷ್ಟು ಸಲ ಬೇಕಾದರೂ ನೀವು ಟಿ ಇ ಟಿಯನ್ನು ಬರಿಬಹುದು. ಉದಾಹರಣೆಗೆ ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿ ಇ ಟಿಯನ್ನು ಬರೆದು ಪಾಸ್ ಆಗ್ತೀರಿ, ಮುಂದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೊಂದು ಬಾರಿ ಟಿ ಇ ಟಿಯನ್ನು ಬರೆದು ಅಂಕಗಳನ್ನು ಸುಧಾರಣೆ ಮಾಡ್ಕೊಳ್ತೀರಿ ಅಂದ್ರೆ ಅವ- ಅವಾಗೂ ಕೂಡ ನಿಮ್ಗೆ ಅವಕಾಶ ಇರುತ್ತೆ.
ಸೊ ನೀವು ಎಷ್ಟು ಸಲ ಬೇಕಾದರೂ ಟಿ ಇ ಟಿನ ಬರೆದು ನಿಮ್ಮ ಅಂಕಗಳನ್ನು ಸುಧಾರಣೆ ಮಾಡಿಕೊಳ್ಳೋದಕ್ಕೆ ಈಗ ಕೇಂದ್ರೀಕೃತ ದಾಖಲಾತಿ ಘಟಕದ ವ್ಯಾಪ್ತಿನಲ್ಲಿ ಅವಕಾಶ ಇರುತ್ತೆ. ಅಂದರೆ ಟಿ ಇ ಟಿನ ಎಷ್ಟು ಸಲ ಬೇಕಾದರೂ ಬರಿಬಹುದು ನೀವು. ಟಿ ಇ ಟಿ ಪ್ರಮಾಣ ಪತ್ರ ಎಲ್ಲಿವರೆಗೆ ಮಾನ್ಯತೆಯನ್ನು ಹೊಂದಿದೆ, ಎಲ್ಲಿ ತನಕ ಇದರ ವ್ಯಾಲಿಡಿಟಿ ಇರುತ್ತೆ? ನೀವು ಒಂದು ಸಲ ಕರ್ನಾಟಕ ಟಿ ಇ ಟಿಯನ್ನು ಪಾಸ್ ಆದ್ರಿ ಅಂತಂದರೆ ನಿಮಗೆ ಇದರ ವ್ಯಾಲಿಡಿಟಿ ಜೀವಿತಾವಧಿಯವರೆಗೆ ಇರುತ್ತೆ. ಅಂದರೆ ಲೈಫ್ ಟೈಮ್ ವ್ಯಾಲಿಡಿಟಿಯನ್ನು ಕೊಡ್ತಾರೆ. ಉದಾಹರಣೆ, ನಾವು ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸಿದಾಗ ಒ ಬಿ ಸಿ ಅವರಿಗೆ ಐದು ವರ್ಷ ಲಿಮಿಟನ್ನು ಕೊಡ್ತಾರೆ. ಇನ್ಫ್ಯಾಕ್ಟ್ ಇದಕ್ಕೆ ಆ ರೀತಿ ಯಾವುದೇ ಲಿಮಿಟ್ಸ್ ಇರೋದಿಲ್ಲ. ಒಂದು ಸಲ ನೀವು ಟಿ ಇ ಟಿಯನ್ನು ಪಾಸ್ ಆದ್ರಿ ಅಂತಂದರೆ ನಿಮಗೆ ಲೈಫ್ ಟೈಮ್ ವ್ಯಾಲಿಡಿಟಿಯನ್ನು ಈ ಒಂದು T E T Karnataka T E T ವ್ಯಾಪ್ತಿನಲ್ಲಿ ಕೊಡಲಾಗುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ಗಮನಿಸಬೇಕಾಗುತ್ತೆ. ಇನ್ನು ಟಿ ಇ ಟಿ ಪರೀಕ್ಷೆನಲ್ಲಿ ನೆಗೆಟಿವ್ ಅಂಕಗಳಿದೆಯಾ ಅಂತ ತುಂಬ ಜನ ಕೇಳ್ತಾ ಇರ್ತಾರೆ. ಸೊ ಕರ್ನಾಟಕ ಟಿ ಇ ಟಿ ಅನ್ನೋದು ಒಂದು ನೂರ ಐವತ್ತು ಅಂಕಗಳಿಗೆ, ಪೇಪರ್ ಒನ್ ಮತ್ತು ಪೇಪರ್ ಟು ಎರಡೂ ಕೂಡ ನೂರ ಐವತ್ತು ಅಂಕಗಳಿಗೆ ನಡೆಯುವಂಥ ಒಂದು ಅರ್ಹತಾ ಪರೀಕ್ಷೆ ಆಗಿರುತ್ತೆ ಪರೀಕ್ಷೆ ಅರ್ಹತಾ ಪರೀಕ್ಷೆ ಆಗಿರುತ್ತೆ. ಸೊ ಇಲ್ಲಿ ಯಾವುದೇ ನೆಗೆಟಿವ್ ಅಂಕಗಳು ಇರೋದಿಲ್ಲ. There is no negative evaluation. ಅಂದರೆ ನೀವು ನೂರ ಐವತ್ತಕ್ಕೆ ನೂರ ಐವತ್ತು ಉತ್ತರಗಳನ್ನು ಕೊಡಬಹುದು. ಇಲ್ಲಿ ನಮ್ಮ ಹೆಂಗೆ ಪಿ ಸಿ ಪಿ ಎಸ್ ಐಗಳಲ್ಲಿ ನಾಲ್ಕನೇ ಒಂದರಷ್ಟು ನೆಗೆಟಿವ್ ಅಂಕಗಳನ್ನು ತೆಗಿತಾರೆ, ಅಂದರೆ zero point two five percent negative ಇರುತ್ತೆ. ಆ ರೀತಿ ಇಲ್ಲಿ ಯಾವುದೇ ನೆಗೆಟಿವ್ ಅಂಕಗಳಿರೋದಿಲ್ಲ. ನೀವು ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರಿಸಬಹುದು. ಇಲ್ಲಿ ನಿಮ್ಮದು ತಪ್ಪಾಗಿತ್ತು ಅಂದರೆ ಅದನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ, ಮತ್ತೆ ನಿಮಗೆ ಹೆಚ್ಚುವರಿಯಾದಂತಹ ಯಾವುದೇ ಅಂಕಗಳನ್ನು ಕಟ್ ಮಾಡೋದಿಲ್ಲ. ಅಂದರೆ ನೆಗೆಟಿವ್ ಅಂಕಗಳು ಇಲ್ಲಿ ಇಲ್ಲ. ಟಿ ಇ ಟಿ ಪರೀಕ್ಷೆಯಲ್ಲಿ ಅರ್ಹತೆ ಪಡೆಯಲು ಎಷ್ಟು ಅಂಕಗಳನ್ನು ಪಡಿಬೇಕು ಅಂತ ತುಂಬ ಜನ ಕೇಳ್ತಾರೆ. ಸರಿ, ನಾವು ಟಿ ಇ ಟಿನ ಬರೆದು ಎಲಿಜಿಬಲ್ ಆಗಬೇಕು ಅಂದರೆ ಎಷ್ಟು ಅಂಕಗಳನ್ನು ತಗೋಬೇಕು ಅಂತ ಹೇಳಿ. ಸೊ ಟಿ ಇ ಟಿನಲ್ಲಿ ಎಲಿಜಿಬಲ್ ಆಗಬೇಕು ಅಂದರೆ ಜಿ ಎಮ್ ಅವರು, ಜನರಲ್ ಮೆರಿಟ್ ಮತ್ತು ಒ ಬಿ ಸಿನವರು ಅರವತ್ತು ಪರ್ಸೆಂಟ್ ಅಂಕಗಳನ್ನು ಪಡಿಬೇಕು. ಅಂದರೆ ನೂರ ಐವತ್ತಕ್ಕೆ ತೊಂಬತ್ತು ಅಂಕಗಳನ್ನು ಪಡಿಬೇಕು. S C S T category one ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂತಹ ವಿದ್ಯಾರ್ಥಿಗಳು ಐವತ್ತೈದು ಪರ್ಸೆಂಟ್ ಅಂದರೆ ಎಂಬತ್ತೆರಡೂವರೆ ಅಂಕಗಳನ್ನು ಪಡ್ಕೊಳ್ಬೇಕಾಗುತ್ತೆ. ಜನರಲ್ ಮೆರಿಟ್ ಮತ್ತು ಒ ಬಿ ಸಿದವರು ತೊಂಬತ್ತು ಅಂಕಗಳನ್ನು, ಹಾಗೆ S C S T O B C S C S T category one ಮತ್ತು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂಥವ್ರು ಎಂಬತ್ತೆರಡು ಪಾಯಿಂಟ್ ಐದು ಅಂಕಗಳನ್ನು ಪಡ್ಕೊಳ್ಬೇಕಾಗುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಟಿ ಇ ಟಿಗೆ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ? ಈಗಾಗಲೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಕರ್ನಾಟಕ ಟಿ ಇ ಟಿಯ ಎಕ್ಸಾಮ್ ಡೇಟನ್ನು ಇಲಾಖೆ ಅಧಿಸೂಚನೆಯ ಮೂಲಕ ಹೊರಡಿಸಿದೆ. ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪರೀಕ್ಷೆ ನಡೆಯುತ್ತೆ. ಬಹುಶಃ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಏಪ್ರಿಲ್ನಲ್ಲಿ ಇದರ ನೋಟಿಫಿಕೇಶನ್ ಆಗಬಹುದು. ಇನ್ಫ್ಯಾಕ್ಟ್ ಒಂದು ವೇಳೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ಏಪ್ರಿಲ್ನಲ್ಲಿ ಆಗಲಿಲ್ಲ, ಚುನಾವಣಾ ನೀತಿ ಸಂಹಿತೆಯಿಂದ ಏನಾದರೂ ಅದರ ಎಫೆಕ್ಟ್ ಆಯಿತು ಅಂದರೆ ಬಹುಶಃ ಚುನಾವಣೆ ಮುಗಿಯುವಷ್ಟೊತ್ತಿಗೆ ಮತ್ತೊಂದ್ಸಲ ಇದರ ನೋಟಿಫಿಕೇಶನ್ ಕೂಡ ಆಗುತ್ತೆ. ಈಗಾಗಲೇ ಇದರ ಪ್ರೊಸೆಸ್ ಸ್ಟಾರ್ಟ್ ಆಗಿರೋದ್ರಿಂದ ಬಹುಶಃ ಚುನಾವಣಾ ನೀತಿ ಸಂಹಿತೆಯಿಂದ ಇದಕ್ಕೆ ವಿನಾಯಿತಿಯನ್ನು ಕೊಡಬಹುದು ಅನ್ನುವಂಥ ಒಂದಷ್ಟು ಸಾಧ್ಯತೆಗಳು ಕೂಡ ಇದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಬಟ್ ಎಕ್ಸಾಮ್ ಡೇಟ್ ಅಂತೂ ಜೂನ್ ಮೂವತ್ತು ಫಿಕ್ಸ್ ಆಗಿದೆ. ನೋಟಿಫಿಕೇಶನ್ ಯಾವಾಗ ಬರುತ್ತೆ, ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಯಾವಾಗ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಥವಾ ಇತ್ಯಾದಿ ವಿವರಗಳನ್ನು ಖಂಡಿತವಾಗಿಯೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕರ್ನಾಟಕ ಟಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಒಂದು ಐವತ್ತು ರೂಪಾಯಿ ಶುಲ್ಕವನ್ನು ವಿಧಿಸಿ ವಾಟ್ಸಪ್ ಗ್ರೂಪನ್ನು ಪ್ರತ್ಯೇಕವಾಗಿ ಸೈನ್ಸ್ ಮತ್ತು ಆರ್ಟ್ಸ್ ಕಾಮರ್ಸ್ನವರಿಗೆ ರಚನೆ ಮಾಡಿ notes, previous year question papers, model question papers, frequent updates ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ವಿವರಗಳನ್ನು ಹಂಚ್ಕೊಳ್ತಾ ಇದ್ವಿ. ಸೊ ನೀವು ಕೂಡ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ಈಗಾಗಲೇ ಸುಮಾರು ಮುನ್ನೂರ ಎಂಬತ್ತು ಜನ ವಾಟ್ಸಪ್ ಗ್ರೂಪನ್ನು ಜಾಯ್ನ್ ಆಗಿದ್ದಾರೆ. ನೀವೇನಾದರೂ ಇಂಟ್ರೆಸ್ಟೆಡ್ ಇದ್ರಿ ಅಂತಂದ್ರೆ ನೀವು ಕೂಡ ಜಾಯ್ನ್ ಆಗಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೆ ನಿಮಗೆ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ವಾಟ್ಸಪ್ ಸಂಖ್ಯೆ ಮೂಲಕ ನೀವು ಸಂಪರ್ಕಿಸೋದ್ರ ಮೂಲಕ ಈ ಒಂದು ಕೋರ್ಸನ್ನು ಪಡ್ಕೊಳ್ಬಹುದು ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.